ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಸೊ ಬರ್ರಿ ನೋಡ್ರಿ, ಇಲ್ಲೇ ನಾನು ನೈಟನ್ನು ಬೆಳಗ್ಗೆ ಇಡ್ಲಿ ಮಾಡಿರತ್ತಂತೇಳಿ ಹಿಂಗೆಲ್ಲ ರುಬ್ಬಿಟ್ಟು ಹೋಗಿದ್ದೇನೆ. ಬೆಳಗ್ಗೆ ಬಂದು ನೋಡೋಷ್ಟೊತ್ತಿಗೆ ಇಷ್ಟೆಲ್ಲ ಉಬ್ಬಿತ್ತು. ಇಷ್ಟೇನು ಉಬ್ಬುದಿಲ್ಲ ಅಂತ ಅಂದ್ಕೊಂಡಿದ್ನಿ, ಖರೆ ಹಿಟ್ಟು ಭಾಳ ಉಬ್ಬಿತ್ತೆ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಹೀಗೆಲ್ಲ ಆತಂದ್ರೆ ಬೆಳಗ್ಗೆ ಟೈಮ್ ಇದಕ್ಕೆ ಹಿಡಿದು ಬಿಡ್ತೈತಿ. ಮತ್ತು ಪುಣ್ಯ ತೆಳಗದು ಏನು ಬಿದ್ದಿರಲಿಲ್ಲ, ಅದನ್ನ ನಿಂತು ಕ್ಲೀನ್ ಮಾಡತ್ತಿದ್ನಿ ನಾನು. ಈ ಕಡೆ ನೋಡ್ರಿ ಸಾಂಬಾರಿಗೆ ರೆಡಿ ಮಾಡ್ರತಂತ ಹೇಳಿ. ಸಾಂಬಾರಿಗೆ ಏನೇನು ಹಾಕ್ಕೊಂಡೇನಿ ಅಂತಂದ್ರೆ ಬಟಾಣಿ ಕಾಳು ಹಾಕ್ಕೊಂಡೇನಿ, ಹಸಿ ಬಟಾಣಿ, ಆಮೇಲೆ ಆಲೂಗಡ್ಡಿನ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಟೊಮೆಟೊ ಅದನ್ನು ಸಣ್ಣ ಸಣ್ಣ ಪೀಸನ್ನು ಮಾಡಿ ಹಾಕ್ಕೊಂಡೇನಿ. ತೊಗರಿ ಬೇಳೆ ಹಾಕ್ಕೊಂಡೇನಿ, ಸ್ವಲ್ಪ ಹೆಸರು ಬೇಳೆ ಹಾಕ್ಕೊಂಡೆ, ಒಂದು ಸ್ವಲ್ಪ ಅರಿಶಿನ ಮತ್ತು ಅಡಿಗೆ ಹಾಕೋ ಸಕ್ಕರೆ ಹಾಕಿ ಒಂದು ನಾಲ್ಕೈದು ವಿಸಿಲ್ ಹೊಡ್ ಹೊಡೆಸ್ಕೊಂಡು. ಸೊ ಅದು ನಾಷ್ಟಾಕ್ಕೆ ಇಡ್ಲಿ, ವಡ, ಚಟ್ನಿ ಮತ್ತು ಸಾಂಬಾರು ಮಾಡಿದ್ನಿ. ಎಲ್ಲಾರ್ದು ನಾಷ್ಟಾನೂ ಆಯ್ತು. ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ಕೂತು ಆಮೇಲೆ ನಮ್ಮ ಅಂಟಿ ಮಕ್ಕಳು ಬಂದಿದ್ರು, ಸಾನು ಶ್ರಾವು ಬಂದಿದ್ರು. ಮಾರ್ಕೆಟಿಂದ ಕಲ್ಲಂಗಡಿ ಹಣ್ಣು ತಂದಿದ್ವಿ. ಕಲ್ಲಂಗಡಿ ಹಣ್ಣು ಎಲ್ಲರಿಗೂ ಹೆಂಚಿ ಕೊಡಾತಿದ್ನಿ ನಾನು. ನಮ್ಮ ತ್ರಿಶು, ಸಾನು, ಶ್ರಾವು ಎಲ್ಲರೂ ತಿನ್ನಾತಿದ್ರು. ಸೊ ತಿಂದೆ ಹಂಗೆ ಸ್ವಲ್ಪ ಮಲ್ಕೊಂಡು ಹೇಳೋಷ್ಟೊತ್ತಿಗೇನೆ ಈವ್ನಿಂಗನ ಆಯಿತು. ಎಷ್ಟು ಜಲ್ದಿ ಟೈಮ್ ಹೋಗಿಬಿಡ್ತೈತಿ ಗೊತ್ತಾಗೋದಿಲ್ಲ. ಹುಡುಗರಿದ್ರಂತೂ ಜಲ್ದಿ ಜಲ್ದಿನೇ ಹೋಕತಿ. ಅವ್ರು French Fries ಮಾಡಿಕೊಡನತ್ತಿರು, French Fries ಮಾಡತ್ತಿದ್ನಿ. ಸೊ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಮಾಡತ್ತೀನಿ. ಫಸ್ಟ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೇನೆ ಆಲೂಗಡ್ಡೆ ಸೊಪ್ಪಿನ. ಆಮೇಲೆ ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ನಡಕ್ಕೆ ಈ ಥರ ಕಟ್ ಮಾಡಿದ್ದೇನೆ. ಒಂದು ಆಲೂಗಡ್ಡೆ ತೊಗೊಂಡೇನಿ ನೋಡಿರಿ, ಸಣ್ಣ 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 ಪೀಸ್ನ ಕಟ್ ಮಾಡ್ಕೊಳತ್ತೀನಿ ನಾನು. ಅದನ್ನು ಒಂದು ಸ್ವಲ್ಪ ನೀರೊಳಗೆ ನೀಟಾಗಿ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ತೊಳಿಬೇಕು ಆಲೂಗಡ್ಡಿನ. ಹಂಗೆ ಈ ಕಡೆ ಗ್ಯಾಸಿನ ಮ್ಯಾಗ ಒಂದು ಬೋಗೋಣಿ ಇಟ್ಟೇನಿ. ಬೋಗೋಣಿ ಒಳಗೆ ಸ್ವಲ್ಪ ನೀರು ಹಾಕಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೇನಿ. ಅರಿಶಿನ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ. ಅದನ್ನೀಗ ಕುದಿಸ್ಕೋಬೇಕು. ಫುಲ್ ನೀರು ಬಾಯ್ಲ್ ಮಾಡ್ಕೋಬೇಕು. ನೀರೂ ಕುದಿಯಾತತಿ. ಅರಿಶಿನ ಹಾಕಿದ್ರೆ ಸ್ವಲ್ಪ ಎಲ್ಲೋ ಎಲ್ಲೋ ಥರ ಬರ್ತಾವೆ French Fries, ಟೇಸ್ಟೂ ಇರ್ತತಿ. ಅರಿಶಿನ ಹಾಕಿದ್ದಕ್ಕೆ ನೋಡ್ರಿ ನೀರು ಕಲರ್ ಯಾವ ಥರ ಆಗೈತೆ ಅದು ಕುದ್ದು. ಈಗ ಅದು ನೆನೆಸಿ ನೆನೆಯಾಕಿಟ್ಟಿದ್ನಲ್ಲ ನಾನು ಆಲೂಗಡ್ಡೆ ಪೀಸಸ್ನ ಇದು ಕುದಿಯೋ ನೀರಿಗೆ ಮಿಕ್ಸ್ ಮಾಡ್ಕೊಂಡೇನಿ.
ಇದ್ರೊಳಗೀಗ ಐದು ನಿಮಿಷ.
ಎಲ್ಲನೂ ಹಾಕೊಂಡು ಒಂದು ಐದು ನಿಮಿಷ ಅಷ್ಟೇ ಅದನ್ನು ಕುದಿಸ್ಬೇಕು. ಭಾಳ ಕುದಿಸಿರ್ ಮತ್ತು ಪೂರ್ತಿ ಕುದ್ದಿ ರಾಡಿಗತೆ ಆಗಿಬಿಡ್ತೈತಿ, ಅದು ಪೀಸಸ್ ಉಳಿದಿಲ್ಲ. ಒಂದು ಐದೇ ನಿಮಿಷ ಅದನ್ನು ಕುದಿಸ್ಕೋಬೇಕು. ಒಂದು ಐದು ನಿಮಿಷ ಆದ್ಮ್ಯಾಗ ಅದನ್ನು ಪೂರ್ತಿ ಅದ್ರಾಗಿರೋ ನೀರೆಲ್ಲ ಸೋಸ್ಕೊಂಡೇನಿ.
ಅದನ್ನು ಬಸದ ಒಂದು ವೈಟ್ ಕಾಟನ್ ಅರ್ಬಿ ತೊಗೊಂಡೆ ಆ ಪೀಸಸ್ನೆಲ್ಲ ಅದ್ರೊಳಗೆ ಹಾಕ ಹಾಕೊಳತ್ತೀನಿ. ಅದ್ರಾಗೂ ಸ್ವಲ್ಪ ಸ್ವಲ್ಪ ನೀರು ಇತ್ತಂದ್ರೆ ಈ ಥರ ಮ್ಯಾಲೆ ಅದ್ರ ಮ್ಯಾಗನು ಹಾಕಿ ಸ್ವಲ್ಪನ ಪ್ರೆಸ್ ಮಾಡ್ಬೇಕು. ಅರ್ಬಿ ಹಾಕಿ ಭಾಳ ಪ್ರೆಸ್ ಮಾಡಬಾರ್ದು, ಪ್ರೆಸ್ ಮಾಡಿದ್ರೆ ಅದೆಲ್ಲ ಮುರಿದು ಹೋಗಿಬಿಡ್ತೈತಿ, ಸೇಪ್ನು ಚಲೋ ಬರೋದಿಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ನೀರೆಲ್ಲ ಇಂಗ್ಲಿ ಅಂಥೇಳಿ ಪ್ರೆಸ್ ಮಾಡ್ಕೊಳತ್ತೀನಿ. ಪ್ರೆಸ್ ಮಾಡಿ ತೆಗೆದ್ಮ್ಯಾಗ ಒಂದು ಬೋಗೋನಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕ್ಬೇಕು. ಕಾರ್ನ್ ಫ್ಲೋರು ಅಷ್ಟೇ ಮತ್ತು ಐತಂತ ಹೇಳಿ ಭಾಳೂ ಹಾಕ್ಬಾರ್ದು, ಒಂದು ಸ್ಪೂನ್ ಅದು ಅಷ್ಟೇ ಹಾಕ್ಬೇಕು. ಈ ಥರ ಎಲ್ಲ ಕಡೆನೂ ಆಗೋ ಥರ ಮಿಕ್ಸ್ ಮಾಡೋದನ್ನು. ನಮ್ಮ ತ್ರಿಶೂನ ಆಟನೂ ಸ್ಟಾರ್ಟ್ ಆಗೈತಿ, ಏನೇನೋ ಮಾಡತ್ತಾಳೆ ಆಕಿನೂ ಒಬ್ಬ ಆಕಿನ ಆಟ ಆಡ್ಕೊತ ಕೂತಾಳು, ಅವರು ಹೊರಗಿದ್ರು ಅಂಥೇಳಿ. ಸೊ ಈಗ ಗ್ಯಾಸಿನ ಮ್ಯಾಗ ಒಂದು ಬಾಳ್ಗೆ ಇಟ್ಟನಿ, ಬಾಳ್ಗೆ ಒಳಗೆ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾಯ್ತನ ಅಂಥೇಳಿ ವೇಟ್ ಮಾಡತ್ತಿದ್ನಿ. ಏನೇನೋ ಕಾಯ್ತೆ. ಈಗ ಆಲೂಗಡ್ಡೆ ಪೀಸಸ್ನೆಲ್ಲ ಎಣ್ಣೆ ಒಳಗೆ ಹಾಕೊಳತ್ತೇನೆ ನಾನು. ಈಗ ಇದನ್ನು ಎರಡು ಸಲ ಫ್ರೈ ಮಾಡ್ಕೋಬೇಕು. ಫಸ್ಟ್ ನಾ ಎಲ್ಲಾನು ಪೀಸಸ್ಗಳನ್ನು ಲೋ ಫ್ಲೇಮಲ್ಲಿ ಇಟ್ಟನ ಫ್ರೈ ಮಾಡ್ಕೊಳತ್ತೇನೆ. ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಅಂತಾರಲ್ಲ ಆ ಥರ ಸ್ವಲ್ಪ. ಇದಕ್ಕೆ ಭಾಳ ಟೈಮನ್ನು ಹಿಡಿತೈತಿ, ಪೇಷನ್ಸ್ಲೇ ಮಾಡ್ಬೇಕು. ಬಡ ಬಡ ಮಾಡಿ ತೆಗ್ದೇವಂದ್ರೆ ಇದು ಚಲೋ ಆಗೋದಿಲ್ಲ, ಟೇಸ್ಟೂ ಅಷ್ಟು ಚಲೋ ಬರೋದಿಲ್ಲ ಇದು. ಸ್ವಲ್ಪ ಅದು ಎಣ್ಣೆಯಲ್ಲೆಲ್ಲ ಫ್ರೈ ಆಗೋ ತನಕ ತಡ್ಕೋಬೇಕು. ಈಗೆಲ್ಲ ಒಂದು ಸಲ ಲೋ ಫ್ಲೇಮಲ್ಲೆಲ್ಲ ಫ್ರೈ ಆದಮೇಲೆ ಅದನ್ನೆಲ್ಲ ತೆಗೆದಿಟ್ಟು ಈಗ ಇನ್ನೊಂದು ಸಲ ಅದು ಫ್ರೈ ಮಾಡಿದ ಆಲೂ ಪೀಸಸ್ನ ಮತ್ತೆ ಹಾಕತ್ತೇನೆ ನಾನು ಎಣ್ಣೆಗೆ. ಯಾಕಂದ್ರೆ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳಕ್ಕೆ. ಹೈ ಫ್ಲೇಮಲ್ಲಿಟ್ಟು ಎಲ್ಲನೂ ಫ್ರೈ ಮಾಡ್ಕೊಂಡು ಈಗ ಸೌಂಡ್ ನೋಡ್ರಿ ಯಾವ ಥರ ಕೇಳತೈತಿ, ಎಷ್ಟು ಚಲೋ ಅಕ್ಕ ಇವ. ಅದು ಫ್ರೈ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ನೀಟಾಗೆ ಫ್ರೈ ಮಾಡ್ಕೋಬೇಕು ಅಷ್ಟೆ.
ಈಗ ಅದಕ್ಕೊಂದು ಸ್ವಲ್ಪ ಆರ್ಗ್ಯಾನೋ ಹಾಕೋತೇನೆ ನಾನು. ಆರ್ಗ್ಯಾನೋ ಮತ್ತೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಬೇಕು. ನಿಮ್ಮ ಕಡೆ ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ನನ್ನ ಕಡೆ ಇತ್ತಂತೇಳಿ ಹಾಕೊಳತ್ತೇನೆ, ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತೆ ಅಂಥೇಳಿ. ಕೆಫೆ ಒಳಗದು ತಿಂತೀವಲ್ಲ ಆ ಥರ ಬರ್ತೈತೆ ಅಂಥೇಳಿ. ಮನ್ಯಾಗ ಮಾಡೋದ್ರಿಂದನೂ ಮಸ್ತ್ ಆಕ್ಕಾವ. ಸುಮ್ಮ ಅಲ್ಲೆಲ್ಲ ಹೋಗಿ ತಿನ್ನೋಕ್ಕಿಂತನೂ ಮನ್ಯಾಗನ ಮಾಡ್ಕೊಂಡು ತಿಂದ್ರೆ ಚಲೋನು ಹತ್ತತಿ. ಸ್ವಲ್ಪ ಮ್ಯಾಲೆ ಖಾರದ ಪುಡಿ ಹಾಕೊಳತ್ತೇನೆ. ಒಂದು ಸ್ವಲ್ಪ ಸಾಲ್ಟ್ನ ಹಾಕ್ಬೇಕಷ್ಟ ಮ್ಯಾಲೆ. ಆಗಲೇ ಕುದಿಸುವಾಗದು ಸಾಲ್ಟ್ ಹಾಕಿರ್ತೇವೆ, ನೋಡ್ಕೊಂಡು ಹಾಕ್ಬೇಕು. ಮತ್ತು ಭಾಳ ಆದ್ರೂ ತಿನ್ನೋಕೆ ಆಗೋದಿಲ್ಲ. ಮತ್ತು ಆಲೂನು ಭಾಳ ಸಾಲ್ಟ್ನ ಹಿಡಿಯು ಹಿಡಿಯೋದಿಲ್ಲದ, ಸ್ವಲ್ಪನ ಹಾಕ್ಬೇಕು ಅದಕ್ಕೆ. ಸ್ವಲ್ಪ ಸಾಲ್ಟ್ ಅದು ಆ್ಯಡ್ ಮಾಡಿ ಈಗೆಲ್ಲನೂ ಕಡೆ ಆಗೋ ಥರ ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇಷ್ಟ ಈಸಿ French Fries ಮಾಡೋದು. ಈಗ ಒಂದು ಸ್ವಲ್ಪ ಅದಕ್ಕೆ ಟೊಮೆಟೊ ಕೆಚಪ್ ಮತ್ತು ಮೇಯೋನೀಸ ಹಚ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ನೋಡಿರಿ, ಎಲ್ಲ ಹುಡುಗರು ತಿನ್ನತ್ತಿದ್ರು, ಸಾನು, ಶ್ರಾವು, ತ್ರಿಶು ಎಲ್ಲರೂ ತಿನ್ನತ್ತಿದ್ರು, ನಾವು ತಿನ್ನತ್ತಿದ್ವಿ. ಈ ಥರ ಮನ್ಯಾಗ ಮಾಡಿಕೊಡೋದ್ರಿಂದ ಅವ್ರದ್ದು ಹೆಲ್ದಿನೂ ಅನಿಸ್ತತಿ ಮತ್ತು ಅವ್ರಿಗೂ ಖುಷಿನೂ ಆಕತಿ. ಸೊ ಈ ಲಾಗ್ ನಿಮಗೆ ಲೈಕ್ ಆತಂದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ಲಾಗ್ ಒಳಗೆ. ಬಾಯ್ ಬಾಯ್.